ಸಾಂಸ್ಕೃತಿಕ ನಗರಿ ಹಾಗೂ ಸಾಹಿತಿಗಳ ತವರೂರಾಗಿರ್ತಕ್ಕಂತಹ ಈ ಒಂದು ಗ್ರಾಮದಲ್ಲಿ, ನಗರದಲ್ಲಿ ವಿಶೇಷವಾಗಿ 17ನೆಯ ಸಾಹಿತ್ಯ ಸಮ್ಮೇಳನ ಈ ಒಂದು ನಗರದಲ್ಲಿ ನಡೀತಾ ಇರೋದು ಬಹಳ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ದೂರಿಂದ ಎಲ್ಲ ಗಣ್ಯಮಾನ್ಯರು, ಸಾಹಿತಿಗಳು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ನಾಳೆ ಬೆಳಗ್ಗೆ ಪ್ರಾರಂಭವಾಗುವ ಈ ಸಾಹಿತ್ಯ ಸಮ್ಮೇಳನ ಬೆಳಗ್ಗೆ 9 ಗಂಟೆಗೆ ಡಾಕ್ಟರ್ ವಿ.ಎಸ್. ಮಾಳಿ, ವಿ.ಎಸ್. ಮಾಳಿ ಅಂತ ಡಾಕ್ಟರ್ ಎಲ್.ಎಸ್. ಜಂಬಗಿ ಅವರ ದವಾಖಾನೆಯಿಂದ ಪ್ರಾರಂಭಗೊಂಡು ಅಂಬೇಡ್ಕರ್ ವೃತ್ತದಿಂದ ಹಿಡಿದು ವಿಶ್ವಕರ್ಮ ವೃತ್ತ ಹಾಗೂ ಸಂಗೊಳ್ಳಿ ರಾಯಣ್ಣ ವೃತ್ತವನ್ನು ಮೂಲಕ ನಮ್ಮ ಜೈನ ಆದಿನಾಥ್ ಜೈನ ಭವನದ ಕಾರ್ಯಕ್ರಮದಲ್ಲಿ ಸೇರಲಿದೆ. ನಂತರದ ಎಲ್ಲ ಕಾರ್ಯಕ್ರಮಗಳು ಜರುಗಲಿದ್ದು, 2 ದಿನಗಳ ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಕವಿಗಳು, ಸಾಹಿತಿಗಳು, ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ನಮ್ಮ ಊರಿನವರೇ ಆಗಿರ್ತಕ್ಕಂತಹ ಡಾಕ್ಟರ್ ವಿ.ಎಸ್. ಮಾಳಿಯವರು ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಬಹಳ ಸಂತೋಷ ತರುವಂತಹ ವಿಷಯ. ಈ ಒಂದು ಸಮಾರಂಭದಲ್ಲಿ ಊರಿನ ಹಾಗೂ ತಾಲೂಕಿನ ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲರೂ ಪ್ರತಿಯೊಬ್ಬರು ಸಾಹಿತಿ ಆಸಕ್ತರು ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಪುರಸಭೆ ವತಿಯಿಂದ ವಿವಿಧವಾದ ವಿಶೇಷವಾಗಿರ್ತಕ್ಕಂಥ ಸ್ವಚ್ಛತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು ಹಾಗೂ ಇನ್ನುಳಿದ ಯಾವುದೇ ತೊಂದರೆ ಬಂದಂಥ ಜನರಿಗೆ ತೊಂದರೆ ಆಗಬಾರದಂಥ ವಿಷಯಗಳನ್ನು ಮನದಲ್ಲಿಟ್ಟುಕೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಪ್ರತಿದಿನ ಅಂದರೆ ಈ ಸಾಹಿತ್ಯ ಸಮ್ಮೇಳನದ ಜೊತೆಗೆ ಮೂರು ನಾಟಕಗಳನ್ನು ಪ್ರದರ್ಶನ ಮಾಡಲಿದ್ದಾರೆ. ಅವ್ಯಾವ ಅಂದ್ರೆ ಸಾಮಾಜಿಕ, ಪೌರಾಣಿಕ ಹಾಗೂ ಸಾಂಸ್ಕೃತಿಕ ಅಂತಕ್ಕಂಥ ನಾಟಕಗಳು ಸಾಯಂಕಾಲ 6:30ರಿಂದ ಜರುಗಲಿದ್ದು, ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ಸುತ್ತಮುತ್ತಲಿನ ಜನ ವೀಕ್ಷಣೆ ಮಾಡಲಿಕ್ಕೆ, ನಾಟಕವನ್ನು ನೋಡಲಿಕ್ಕೆ ಬಂದದ್ದಾದರೆ ಬಹಳ ಒಳ್ಳೆಯವಾದಂಥ ನಾಟಕ. ಯಾವುದೇ ಥರದ ಕುಟುಂಬ ಸಮೇತ ಬರುವಂಥ ನಾಟಕ. ಈ ನಾಟಕವನ್ನು ಎಲ್ಲರೂ ನೋಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತೀನಿ.